ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದುಷ್ಟ ಸಂಭಾಜಿ ನ್ಯಾಯ ಬೇಕು,
ಬೇಕೇ ಬೇಕು. ಯೋಜನೆ ಆಗಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಕಳಸಾ ಬಂಡೂರಿ ನಾಲಾ ಯೋಜನೆ ಆಗಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವರೆಗೂ ಹೋರಾಟ.
ನಾಡದ್ರೋಹಿ ಸಂಭಾಜಿರಾವ್ ಪಾಟೀಲ್ಗೆ,
ಧಿಕ್ಕಾರ.
ನಾಡದ್ರೋಹಿ ಸಂಭಾಜಿ ಪಾಟೀಲ್ಗೆ.
ಧಿಕ್ಕಾರ, ಧಿಕ್ಕಾರ.
ಕರ್ನಾಟಕ ಮಾತಾ ಕೀ, ಕರ್ನಾಟಕ ಮಾತಾ. ಕಳಸಾ ಬಂಡೂರಿ ನಾಲಾ ಯೋಜನೆ ಆಗಲೇಬೇಕು. ನಮ್ಮ K S R T C conductor ಹೊಡೆದಂತ ಎಂಇಎಸ್ ಸಂಘಟನೆಗೆ, ನಮ್ಮ ಕಂಡಕ್ಟರ್ ಅನ್ನು ಹೊಡೆದಂತ ಎಂಇಎಸ್ ಗುಂಡಾಗಳಿಗೆ. ಅಯ್ಯಯ್ಯೋ ಅಯ್ಯಯ್ಯೋ. ಗುಂಡಾಟಿಕೆಯನ್ನ ವಿರೋಧಿಸಿ ಮತ್ತು ಕಳಸಾ ಬಂಡೂರಿ ಯೋಜನೆಯನ್ನ ತತ್ಕ್ಷಣ ಅನುಷ್ಠಾನ ಮಾಡಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕೇಂದ್ರ ಸ- ಕೇಂದ್ರ ಸರ್ಕಾರಕ್ಕೆ ಕೂಡ ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ. ಕರ್ನಾಟಕ ಬಂದ್ ಹಿನ್ನೆಲೆ ಯಾವುದೇ ಸಂಘಟನೆಗಳು ಬೆಂಬಲ ನೀಡ್ತಾ ಇಲ್ಲ ಅಂತ ಸುದ್ದಿನೂ ಕೂಡ ಬರ್ತಾ ಇದೆ. ಅದು ಯಾ ಕೆಡಗೇಡಿಗಳ ಒಂದು ಹೊನ್ನಾರ ಅಂತ ಹೇಳ್ಬೋದು. ನಾವೇನು ಬಿಟ್ಟಿಲ್ಲ. ಯಾಕಂದ್ರೆ ಇವತ್ತು ಶಾಲಾ ಮಕ್ಕಳ ಒಂದು ಪರೀಕ್ಷೆ ಇರೋದ್ರಿಂದ ನಾವು ಲೇಟಾಗಿ ಈ ಒಂದು ಹೋರಾಟವನ್ನು ನಡೆಸ್ತಾ ಇದ್ದೇವೆ. ಅದಕ್ಕೋಸ್ಕರ ಎಂ ಇ ಎಸ್ ಪುಂಡಾಟಿಕೆ ಮತ್ತು ಈ ಸಂಭಾಜಿ ಪಾಟೀಲನ ಒಂದು ಮೂ- ಮೂರ್ತಿಯನ್ನು ತಕ್ಷಣ ಮುಖ್ಯಮಂತ್ರಿಗಳು ತೆಗೆದು ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಬೇಕು. ಇಲ್ಲವಾದರೆ ಕರ್ನಾಟಕದಂಥ ಎಲ್ಲ ಕರ್ನಾಟಕ ಅಭಿಮಾನಿಗಳು, ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಗಳು ಬೆಳಗಾವಿಗೆ ಬಂದು ಸಂಭಾಜಿ ಒಂದು ಮೂರ್ತಿಯನ್ನು ಕಿತ್ತು ಒಗಿತೇವೆ ಅಂತೇಳಿ ಈ ಮೂಲಕ ನಾವು ಒಂದು ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.
ಸರ್, ಇವತ್ತು ಪ್ರತಿಭಟನೆ ಒಳಗೆ ಏನು ಅಂಗಡಿ ಮುಂಗಡಿ ಎಲ್ಲ ಬಂದ್ ಮಾಡಿಸ್ತಾ ಇದ್ರು?
ಇಲ್ಲ, ಯಾಕಂತಂದ್ರೆ ಇವತ್ತು ಶಾಲೆ ಇರೋದ್ರಿಂದ ನಾವು ಮುಂಜಾನೆ ಮಾಡ್ಬೇಕಾಗಿತ್ತು. ಯಾಕಂದ್ರೆ ಎಲ್ಲ ಹಳ್ಳಿಯಿಂದ ಎಲ್ಲ ಗ್ರಾಹಕರು ಬಂದಿರ್ತಾರೆ. ಗ್ರಾಹಕರಿಗೆ ಹೋಗಕ್ಕೆ ಬರಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ನಾವೆಲ್ಲ ರಕ್ಷಣಾ ವೇದಿಕೆಗಳು ಮತ್ತು ಎಲ್ಲ ಜನಪರ ಹೋರಾಟಗಾರರು ಎಲ್ಲರೂ ಕೂಡ್ಕೊಂಡು ನಿರ್ಣಯ ಮಾಡಿದ್ವಿ. ಇದು ಶಾಂತಿಯುತ ಹೋರಾಟ ಮಾಡೋಣ. ಮತ್ತೊಮ್ಮೆ ಏನು ಕರ್ನಾಟಕ ಬಂದ್ ಇರ್ತೈತಲ್ಲ, ಆ ಟೈಮ್ದಾಗ ನಾವು ಐದು ಗಂಟೆಗೆ ಎದ್ದು ಕೆಲಸ ಅದು ಸಂಪೂರ್ಣವಾದಂತಹ ಬೆಂಬ ಬಂದನ್ನು ಮಾಡ್ತೇವೆ ಅಂತೇಳಿ ಈ ಮೂಲಕ ನಾನು ಹೇಳಲು ಇಚ್ಛೆ ಪಡಿಸ್ತೇನೆ ಸರ್. ಸಂಭಾಜಿ ಪಾಟೀಲ್ಗೆ, ಎಂಇಎಸ್ ಸಂಘಟನೆಗೆ.
ಇವತ್ತಿನ ದಿವಸ ರಾಜ್ಯದ ಕನ್ನಡ ಪರ ಸಂಘಟನೆಗಳು ಏನು ಕರ್ನಾಟಕ ಬಂದನ್ನು ಘೋಷಣೆ ಮಾಡಿದ್ದೇವೆ. ಇದರ ನಿಮಿತ್ತ ಎಚ್ ಶಿವರಾಮೇಗೌಡ ಅವರ ನೇತೃತ್ವದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀಯುತ ಪರಮೇಶ್ ಕಾಳೆ ಅವರ ನೇತೃತ್ವದಲ್ಲಿ ಇವತ್ತು ನಾವು ವಿನೂತನ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿವಸ ಧಾರವಾಡದಲ್ಲಿ ಒಂದು ಪರೀಕ್ಷೆಗಳು ಹತ್ತನೇ ತರಗತಿ ಹಾಗೂ ವಿವಿಧ ಪರೀಕ್ಷೆಗಳು ನಡೀತವೆ. ಇದರಿಂದ ನಾವು ಮಧ್ಯಾಹ್ನವನ್ನು ಹೋರಾಟ ಸ್ಟಾರ್ಟ್ ಮಾಡಬೇಕಂತೇಳಿ ನಾವಿವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಇನ್ನೂ ಕೆಲವೇ ಹೊತ್ತಿನಲ್ಲಿ ನಾವು ಪ್ರತಿಭಟನೆಗೆ ಇಳಿತಾ ಇದ್ದೇವೆ. ಇವತ್ತಿನ ದಿವಸ ಈ ಪ್ರತಿಭಟನೆ ಮೂಲ ಉದ್ದೇಶ ನಮ್ಮ ಕರ್ನಾಟಕದ ಒಂದು ಬಾರ್ಡರ್ನಲ್ಲಿ ಏನು ಮಹಾರಾಷ್ಟ್ರ ಇದೆ, ಅಲ್ಲಿ M E S M E S ಪುಂಡರ ಹಾವಳಿ ಬಹಳ ಆಗಿದೆ. ಮೊದಲಿಂದ ಇತ್ತು ಪುಂಡರ ಹಾವಳಿ, ಈಗ ಬಹಳ ಆಗಿ ನಮ್ಮ ನಮ್ಮ K S R T C conductor ಆಗಲಿ, ಡ್ರೈವರ್ಗಳ ಮೇಲೆ ಹಲ್ಲೆ ಮಾಡೋದಾಗಲಿ, ನಮ್ಮ ಕೆ ಎಸ್ ಆರ್ ಟಿ ಬಸ್ಸಿನ ಮೇಲೆ ಒಂದು ಕಪ್ಪು ಮಸಿ ಬಡಿಯೋದಾಗಲಿ ಇದನ್ನು ಮಾಡ್ತಾ ಇದ್ದಾರೆ. ಇದನ್ನು ಖಂಡಿಸಿ ಇವತ್ತು ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಸ್ನೇಹಿತರೆ, ನಮಗೆ ಇವಾಗ ಬೇಸಿಗೆ ಸ್ಟಾರ್ಟ್ ಆಗಿದೆ, ಕುಡಿಯೋ ನೀರಿನ ಅವಶ್ಯಕತೆ ಇದೆ. ನಾವು ಕಳಸ ಮತ್ತು ಬಂಡೂರಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ತ್ವರಿತವಾಗಿ ಈ ಕಳಸಾ ಬಂಡೂರಿ ಒಂದು ಕೆಲಸವನ್ನು ಸ್ಟಾರ್ಟ್ ಮಾಡಿ ನಮ್ಮ ಹುಬ್ಬಳ್ಳಿ ಧಾರವಾಡ ಜನತೆಗೆ ಈ ಕ ಈ ಕಡೆ ಈ ಕಡೆ ಭಾಗಕ್ಕೆ ನಮ್ಮ ಕುಡಿಯುವ ನೀರನ್ನು ಒದಗಿಸ್ಬೇಕಂತೇಳಿ ಈ ಮೂಲಕ ನಾವು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೇವೆ. ಮತ್ತು ಕನ್ನಡಿಗರಿಗೆ ಮೀಸಲಾತಿಯನ್ನು ಕೊಡಬೇಕು, ವಿವಿಧ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಈ ಮೂಲಕ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಸರ್, ಇದಕ್ಕೆ ಕೊನೆ ಯಾವಾಗ ಸರ್ ಇದೆ? ಪದೇ ಪದೇ ಇದು ಎಮ್ ಎಸ್ದವ್ರು ಏನು ಮಾಡ್ತಾ ಇದ್ದಾರೆ?
ಸರ್, ಎಮ್ ಇ ಎಸ್ನ ಸಂಘಟನೆಯನ್ನು ನಿಷೇಧ ಮಾಡಬೇಕು. ಎಮ್ ಇ ಎಸ್ ಅವ್ರಿಗೆ ನೀವು ಇದೇ ರೀತಿ ನೀವು ಅಲ್ಲಿ ನಾವು ಕರ್ನಾಟಕ ರಾಜ್ಯೋತ್ಸವ ಮಾಡಿದೆ, ಎಮ್ ಇ ಎಸ್ನವರು ಅದನ್ನು ಕರಾಳ ದಿನಾಚರಣೆ ಅಂತೇಳಿ ಮಾಡ್ತಾರೆ. ನಮ್ಮವರು ಅದನ್ನು ಎರಡು ಸರಿ ಅದನ್ನು ಜಿಲ್ಲಾಡಳಿತ ಪರ್ಮಿಷನ್ ಕೊಟ್ಟಿದ್ದೆ. ನಾವು ಇವದನ್ನು ಖಂಡಿಸ್ತೇವೆ. ಅವ್ರು ಹೊಟ್ಟೆ ಯಾವುದೇ ಥರ ಅವ್ರು ಬೇಕಾದ್ರೆ ಹೋಗಿ ಮಹಾರಾಷ್ಟ್ರದಲ್ಲಿ ಮಾಡ್ಕೊಳ್ಳಿ. ಅವರು ಮಹಾರಾಷ್ಟ್ರದಲ್ಲಿ ಅವ್ರು ಕರಾಳ ದಿನಾರ ಮಾಡ್ಕೊಳ್ಳಿ, ವಿಜಯ ದಿವಸರ ಮಾಡ್ಕೊಳ್ಳಿ, ಹಾಳಾಗೋಗ್ಲಿ, ನಮಗೆ ಬೇಡ. ನಮ್ಮ ಕರ್ನಾಟಕದಲ್ಲಿ ಶಾಂತಿಯುತವಾದ ಕರ್ನಾಟಕದಲ್ಲಿ ಬೆಂಕಿ ಹಚ್ಚೋ ಕೆಲಸ ಯಾರು ಮಾಡ್ತಾರೋ ಎಮ್ ಇ ಎಸ್ ಅವ್ರು ಮಾಡ್ತಾರೆ ಅಂತೇಳಿ ಈ ಒಳ ಈ ಮೂಲಕ ನೇರವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಇದೇ ರೀತಿ ನೀವು ಮುಂದುವರೆದ್ರೆ ಹಿಂದಕ್ಕೆ ನಿಮ್ಮ ಮೇಯರ್ ಏನ ಮೋರೆ ಅಂತೇಳಿದ್ದಲ್ಲ, ಆ ಮೋರೆಗೆ ಮನೋಹರ್ ಮೋರೆನ ಇದ್ದಾವ, ಆ ಮೋರೆಗೆ ಏನು ವಿಧಾನಸೌಧದಾಗ ಮಸಿ ಗುಜ್ಜಿ ನೀನು ಹರ್ಬಿ ಹರಿದು ಹೊಡೆದಿದ್ದೀವಿ, ಅದ ತಿರಿ ಇನ್ನು ಮುಂದೆ ನಿಮಗೂ ಹಾಕೈತೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇನ್ನು ಮೇಲಿಂದ ನೀವು ಯಾರು ಕರ್ನಾಟಕ ವಿಷಯಕ್ಕೆ ಬರಬೇಡ್ರಿ, ನಮ್ಮ ಆಸ್ತಿಗಳನ್ನ ಮುಟ್ಟಬೇಡ್ರಿ, ನಮ್ಮ ಅಧಿಕಾರಿಗಳನ್ನ ಹಲ್ಲೆ ಮಾಡಬೇಡ್ರಿ. ಇನ್ನೇನಾರು ಆಗಿದ್ದ ಖರೆ ಆತಂದ್ರೆ ನಿಮ್ಮ ಮೇಲೆ ಉಗ್ರವಾದ ಪ್ರತಿಭಟನೆ ಮಾಡೋಕ್ ಮೂಲಕ ಮಸಿ ಗುಜ್ಜಿ ಮೂಲಕ ನಾವು ತೀರ್ಸ್ಕೊಂತೀವಿ ಅಂತ ಹೇಳಕ್ಕೆ.
ಸರ್, ಬೆಳಗಾವಿಯಲ್ಲಿ ಒಂದು ಪ್ರತಿಮೆಯನ್ನು ಇದು ಮಾಡಿದಾರ.
ಬೆಳಗಾವಿಯಲ್ಲಿ ಒಬ್ಬ ಮಾಜಿ ಸಚಿವ, ಅವ ವಿವಿಧ ಅಕ್ರಮಗಳಲ್ಲಿ ಪಾಲ್ಗೊಂಡು ದುಡ್ಡು ಮಾಡಿ ಒಂದು ಸಚಿವ, ಒಂದು ಮೇಯರ್ ಆಗಿದ್ರು ಅವರು, ಇದು ಎಮ್ ಎಲ್ ಎ ಆಗಿದ್ರು ಶಾಸಕರು. ಅವ್ರದ್ದೊಂದು ಪ್ರತಿಮೆ ಮಾಡಿದ್ದಾರೆ. ನಮ್ಮದು ದುರದೃಷ್ಟ, ಒಂದು ಎಮ್ ಇ ಎಸ್ ಮುಂಗಟ್ ಮುಖಂಡನ ಒಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ ಅಲ್ಲಿ. ಆ ಸ್ಟ್ಯಾಚ್ಯೂ ತೆಗಿಬೇಕಂತ ಈ ಮೂಲಕ ನಮ್ಮ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಅಕಸ್ಮಾತ್ ನಮ್ಮ ಸರ್ಕಾರ ಏನು ಕೈಗೊಂಡು ಕೈಗೊಳ್ಳದೆ ಹೋದರೆ ಶಿವರಾಮೇಗೌಡರ ನೇತೃತ್ವದಲ್ಲಿ ಹಾಗೂ ಜಿಲ್ಲಾಧ್ಯಕ್ಷ ಪರಮೇಶ್ ಕಾಳೆ ಅವರ ನೇತೃತ್ವದಲ್ಲಿ ಸಾವಿರಾರು ಕಾರ್ಯಕರ್ತರು ಹೋಗಿ ಅದು ಮೂರ್ತಿಯನ್ನು ತೆಗೆಯುವಂಥ ಕಾರ್ಯಕ್ರಮ ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ತಮ್ಮ ಹೆಸರು ಸರ್?
ತುಳಸಪ್ಪ ಪೂಜಾರ್, ಜಿಲ್ಲಾ ಕಾರ್ಯಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ.